ವಾರ್ಡ್ ನಂಬರ್ 2 ಮತ್ತು 14 ಎರಡೂ ಮಾಡ್ತಾ ಇರೋದು ನಾನು.
ಹೌದು.
ಎರಡು ಕಡೆನೂ BJP ಪಕ್ಷದಿಂದ ಬಿ ಫಾರ್ಮ್ ಸಿಕ್ಕಿದೆ.
ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಓಕೆ.
ಎರಡೂ ಕಡೆಯೂ ನಿಲ್ತಿದ್ದೀನಿ. ಎರಡೂ ಕಡೆಯೂ ಜನ 100ಕ್ಕೆ 200% ಆಶೀರ್ವಾದ ಮಾಡ್ತಾರೆ, ಗೆದ್ದೇ ಗೆಲ್ತೀವಿ. BJP 18ಕ್ಕೆ 16 ಗೆದ್ದೇ ಗೆಲ್ತೀವಿ. ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಮೊದಲೇ ಗ್ರಾಮ ಪಂಚಾಯತಿಗೆ 47 ಸೀಟಿದ್ದು, ಈಗ ಪಟ್ಟಣ ಪಂಚಾಯತ್ ಮೇಲೆ 18 ಸೀಟ್ ಬಂದಿದೆ. ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳು ಪ್ರತಿಯೊಂದು ಹಳ್ಳಿಗೂ ಕೊಟ್ಟಿದ್ದೀವಿ. ಈಗ ಬೇಕಾಗಿರೋ ಜನಗಳಿಗೆ ಹೈಟೆಕ್ ಬೇಕಿನ್ನ. ಹೈಮಾಸ್ಟ್ ಲೈಟ್ ಕೇಳ್ತಾರೆ, ಒಳಚರಂಡಿ, ಡ್ರೈನೇಜು ಈಗ ಕೇಳಿದ್ರೆ ಹೊಸದಾಗಿ ಅವನ್ನೆಲ್ಲ ಮಾಡಬೇಕಾಗ್ತದೆ. ಅಭಿವೃದ್ಧಿ ಕಾರ್ಯಗಳನ್ನ 100% ಮಾಡ್ತಾರೆ. ಅನುದಾನ ತರೋಕ್ಕೆ ಅವರು ನಮ್ಮದು ಆಡಳಿತ ಪಕ್ಷ ಅಲ್ಲ, ನಮ್ಮ BJP ಪಕ್ಷದಿಂದ ಆದಷ್ಟು ನಮಗೆ ಏನು ಬೇಕೋ ಅವ್ರ ಕೈಲಾದಷ್ಟು ಅವ್ರು ಬರೋ ಒಂದು ಏನು ನಿಧಿಯಿಂದ ಅವ್ರಿಗೆ ನಾವು ಮಾಡ್ತಾಯಿದ್ದಾರೆ. ನಮ್ಮ ಪಂಚಾಯತಿಗೆ ನಿಧಿ ಕೊಡದಿದ್ರೂ ನಾವು ಮಾಡ್ತೀವಿ. ನಮಗೆ ಇಂಡಸ್ಟ್ರಿ ಏನಿದೆ, ಕೈಗಾರಿಕೆ ಪ್ರದೇಶದಿಂದ ನಾವು ಏನು ಹಿಂದೆ 2.5 ಕೋಟಿ 3 ಕೋಟಿ ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ವಿ. MLA ಅವರು ಈ 2 ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು 16ರಿಂದ 17 ಕೋಟಿ ರೂಪಾಯಿ, ನೆಕ್ಸ್ಟು 25 ಕೋಟಿ ಗಂಟ ಟ್ಯಾಕ್ಸ್ ಸಂಗ್ರಹ ಮಾಡೋಕ್ಕೆ ಈಗಾಗಲೇ ಸೂಚನೆಗಳು ಕೊಟ್ಟಿದ್ದಾರೆ. ನಮ್ಮ MLA ಅವರು ಭಾಳ ಜಾಗೃತವಾಗಿ ಏನೇನು ಮಾಡಬೇಕು, ಎತ್ತೆತ್ತು ಮಾಡಬೇಕು, ಯಾವ ಕಾರ್ಖಾನೆಗಳಿಗೆ ಏನು ನಡೀತಾ ಇದೆ ಎಲ್ಲ ತಿಳ್ಕೊಂಡವರು ಟ್ಯಾಕ್ಸ್ ವಸೂಲಿ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮದು 11 ಹಳ್ಳಿಗೂ ಎಲ್ಲ ರೀತಿಯ ಸೌಕರ್ಯ ಕೊಡ್ತೀವಿ.
ಸರ್, ಈಗೇನು ಸಮಸ್ಯೆ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕಲ್ಪಿಸ್ಕೊಡಕ್ ಆಗ್ತಾ ಇಲ್ಲ ಅಂತ ಸ್ಥಳೀಯರ ಕೂಗಿದೆ ಸರ್.
ಮೇಡಮ್ ಅಂದರೆ ಈಗ ನೀವು ಹೇಳ್ತಾ ಇರೋ ಕ್ವಶನ್ ಕರೆಕ್ಟಾಗಿದೆ.
ಅದ್ರ ಬಗ್ಗೆ. ಹಾಂ ಸರ್.
ಸ್ಥಳೀಯರಿಗೆ ಅಂದರೆ ಉದ್ಯೋಗಾವಕಾಶ 100% ಕೊಡಿಸ್ತೀವಿ. ಬಟ್ಟು ಎಜುಕೇಷನ್ SLC ಓದೋನಿಗೆ ಯಾವ ಕೆಲಸ ಕೊಡಬೇಕು, PUC ಓದೋನಿಗೆ ಏನು ಕೊಡಬೇಕು, ಡಿಗ್ರಿ ಓದೋನಿಗೆ ಕೆಲಸ ಕಮ್ಮಿ, ಟೆಕ್ನಿಕಲ್ ಪರ್ಸನ್ ಆಗಬೇಕು, ಡಿಪ್ಲೊಮೊ ಇನ್ ಎಲೆಕ್ಟ್ರಾನಿಕ್ ಆಗಬೇಕು, ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಆಗಬೇಕು, ಡಿಪ್ಲೊಮೊ ಇನ್ ಎಲೆಕ್ಟ್ರಿಷಿಯನ್ ಆಗಿರಬೇಕು.
ಹಾಂ ಸರ್.
ಆ ಒಂದು ರೇಂಜ್ ಒಳಗೆ ಇಲ್ಲಿ ಕೈಗಾರಿಕಾ ಪ್ರದೇಶ ಇರೋದು. ಯಾರೇ BTech ಮಾಡಿದವ್ರಿಗೆ ಕೆಲಸ ಸಿಗೋದು ಕಮ್ಮಿ. BTech ಮಾಡಿದವರಿಗೆಲ್ಲ ಫಾಕ್ಸ್ಕಾನ್ ಕಂಪ್ನಿ, ಅದು ದೇವನಹಳ್ಳಿ ತಾಲೂಕು ಸೇರ್ತದೆ. ಆದರೂ ನಮ್ಮ MLA ಅವರು ಅನೇಕ ಜನಗಳನ್ನ ನೂರಾರು ಜನಕ್ಕೆ ಲೆಟ್ರ್ ಕೊಟ್ಟು ಅಲ್ಲಿಯೂ ಸಹ ಫೋರ್ಸ್ ಮಾಡಿ ಸೇರಿಸ್ತಾ ಇದ್ದಾರೆ. ಇಲ್ಲಿ ಮೇಜರಾಗಿ ನಮಗೆ ಗಾರ್ಮೆಂಟ್ಸ್ ಇರೋದು. ಗಾರ್ಮೆಂಟ್ಸ್ ಉದ್ಯೋಗದೊಳಗೆ ಸುಮಾರು 18,000ರಿಂದ 20,000 ಜನ ಕೆಲಸ ಮಾಡ್ತಾಯಿದ್ದಾರೆ. ಆ ಉದ್ಯೋಗಗಳಿಗೆ ಒಂದು 6ನೇ ಕ್ಲಾಸ್ ಎಜುಕೇಷನು ಕಾಂಗ್ರೆಸ್ ಸರ್ಕಾರ ಯೋಜನೆಗಳು ಕೊಟ್ಟಿದೆ, ಅದನ್ನು ಸತತವಾಗಿ ಕೊಡ್ತಾ ಇಲ್ಲ. 3 ತಿಂಗಳು 4 ತಿಂಗಳು ಇವತ್ತು ಎಲೆಕ್ಟ್ರಿಸಿಟಿ ಅಂತ ಹೇಳಿದ್ರು. ಈಗಾಗಲೇ ಅದನ್ನು ಸ್ವಲ್ಪ 200 ಯೂನಿಟ್ ಮೇಲೆ ಹೋದರೆ ತಿರ್ಗಾ ಫುಲ್ ಆಗ್ತಾರೆ. ಯಾವುದೇ ಒಬ್ಬ ನಾಗರಿಕನಿಗೆ ಇಷ್ಟೇ ಓಡಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ.
ಅದ್ರ ಮೇಲೆ ಜಾಸ್ತಿ ಆಯಿತು ಅಂದರೆ 500 ಯೂನಿಟು ಹೊರ್ಟೋಯ್ತು.
ಹ್ಮ್ ಹೌದು.
ಬಸ್ಸು ಇವತ್ತು ಬಸ್ಸು ಹೆಣ್ಮಕ್ಳು ಫ್ರೀ ಅಂತ ಹೇಳಿದ್ರೆ ಆ ಬಸ್ಸುಗಳ ಪರಿಸ್ಥಿತಿ ಏನಾಗಿದೆ ನೀವೇ ನೋಡ್ಕೊಳ್ಳಿ.
ಹೌದು.
ಮೇಂಟೆನೆನ್ಸ್ ಆಗ್ತಾ ಇಲ್ಲ, ಎಲ್ಲಂದು ಅಲ್ಲಿ ನಿಂತು ಹೋಗ್ತಾ ಇದ್ರೆ ಕಂಡಕ್ಟರ್ಗೆ ಅವ್ರಿಗೆಲ್ಲ ಸಂಬಳ ಆಗ್ತಾ
ಕಂಡಕ್ಟರ್, ಡ್ರೈವರ್, ಸಂಸ್ಥೆಯವ್ರ ಸಂಬಳ.
ಸಂಬಳ ಕೊಡೋಕ್ಕಾಗ್ತಾಯಿಲ್ಲ.
ಇಲ್ಲ. ಇನ್ನು ಅವರು ಸ್ತ್ರೀ ಶಕ್ತಿ ಯೋಜನೆ ಅಂತ ಮಾಡಿದ್ರು. ಎಲ್ಲಿ ಕೊಡ್ತಾಯಿದ್ರಮ್ಮ? ನಿಮಗೇನೋ ಬರ್ತಾಯಿದ್ರು? ಎಷ್ಟು ತಿಂಗ್ಳಿಗೆ ಒಂದ್ಸರಿ ಕೊಡ್ತಾಯಿದ್ರಮ್ಮ?
ಹಾಂ ಸರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾಯಿದ್ರೆ ನಾವು ಕೊಡ್ತಾಯಿದ್ದೀವಿ ಅಂತ. ಮಾಡ್ಕೊಬೇಕು. ನಮ್ಮ ದೇಶ ಬೇಕು, ನಮ್ಮ ರಾಜ್ಯಕ್ಕೆ ಬೇಕಾಗಿರೋದು ಸ್ತ್ರೀ ಶಕ್ತಿ ಯೋಜನೆಗಳಾಗಲಿ ಯಾವ ಶಕ್ತಿ ಯೋಜನೆಗಳು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಒಂದು ಬಡ ಮಕ್ಕಳಿಗೆ ಫ್ರೀ ಎಜುಕೇಷನ್ನು, ಯಾರು ಬಡ ಬಡ ಜನ ಇದ್ದಾರೆ, ಆರ್ಥಿಕ ರೇಖೆಗಿಂತ ಕಮ್ಮಿ ಇದ್ದಾರೆ ಅವರಿಗೆ ಹೆಲ್ತು, ಆರೋಗ್ಯ, ಇವೆರಡು ಭಾಗ್ಯ ಕೊಟ್ಬಿಟ್ರೆ ರಾಜ್ಯ ಎಲ್ಲ ಸೆಟಲ್ಡ್ ಆಗ್ತದೆ.
ಈಗ ಸುಭಿಕ್ಷವಾಗಿರುತ್ತೆ. ಈಗ ಯಡಿಯೂರಪ್ಪ ಅವ್ರು ತಂದಿದ್ರಲ್ಲ ಸರ್ ಭಾಗ್ಯಲಕ್ಷ್ಮಿ ಯೋಜನೆ, ಆ ಯೋಜನೆ ಹೌದು ಸರ್, ಹೌದು ಹೌದು.
ಇವತ್ತು ಬಾಂಡ್ ಸಿಗ್ತಾ ಇದೆಯಲ್ಲ, ಅವತ್ತು ಮಾಡಿದ್ದು. ಇವತ್ತು ಏನು ಭಾಗ್ಯಲಕ್ಷ್ಮಿ ಸಾಹೇಬ್ ಕೊಟ್ಟರು, ಸೈಕಲ್ ಯೋಜನೆ ಕೊಟ್ಟರು, ಇವೆಲ್ಲ ಒಂದು ಸ್ಟ್ಯಾಂಡರ್ಡ್ ಬೇಕು ಮಕ್ಕಳಿಗೆ. ಇದು ಬಿಟ್ಬಿಟ್ಟು ಇದು ಯಾವುದು ನಡೆಯಲ್ಲ. ಆಲ್ರೆಡಿ ನಾವು ಹೇಳ್ತಾ ಇಲ್ಲ, ಅವರ ಪಕ್ಷದ ಶಾಸಕರೇ ವಿರುದ್ಧ ಬಿದ್ದಿದ್ದಾರೆ.
ಹೌದು, ಎಸ್ ಸರ್.
ಇವತ್ತು ಈ ಯೋಜನೆಗಳಿಗೆ 52,000 ಕೋಟಿ ಇದ್ದರೆ ಎಲ್ಲಿ ಡೆವಲಪ್ಮೆಂಟ್ ಆಗ್ತಾಯಿದೆ? ಬೆಂಗಳೂರು ಸಿಟಿ ರೋಡಲ್ಲಿ ದಿನ ಗಲಾಟೆ ಆಗ್ತಿದೆ, ದಿನ ಸಾಯ್ತಾ ಇದ್ದಾರೆ ಜನ. ಮೊಣಕಾಲು ಅದಕ್ಕೆ ಈ ಬೆಂಗಳೂರೇ ಲೆಕ್ಕ ಹಾಕಿದ್ರೆ ದಿನ ಸಾಯ್ತಾ ಇದ್ದಾರೆ.
ಶಾಸಕರುಗಳ ಅನುದಾನ ಇಲ್ಲ ಅಂತ ಏನ್ ಡೆವಲಪ್ಮೆಂಟೇ ಇಲ್ಲ ಸರ್, ಝೀರೋ ಡೆವಲಪ್ಮೆಂಟ್.
ನಾವು ಹೇಳೋದು ಬೇಡ, ಯಾವ ಹಳ್ಳಿಗೆ ಹೋದ್ರೂ ಯಾವುದೇ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಇವ್ರು ಕೊಡೋ ಅನುದಾನ ಸುಮ್ಮನೆ ಹೇಳ್ತಾಯಿದ್ರೆ ನಾವು ಕೊಡ್ತೀವಿ ಕೊಡ್ತೀವಿ ಅನುದಾನ. ಬೇಜಾನ್ ಶಾಸಕರು, ಕಾಂಗ್ರೆಸ್ ಶಾಸಕರು ಬೂದಿ ಮುಚ್ಚಿದ ಕೆಂಡದಂಗಿದ್ದಾರೆ.
ಈಗ ಮುಖ್ಯಮಂತ್ರಿ ಬದಲಾವಣೆ ಆಗೋದ್ರಲ್ಲಿದ್ದಾರೆ.
ವೈಯಕ್ತಿಕ ವಿಚಾರಗಳು ನಾವು ಮೇಡಮ್ ಅಂದರೆ ಅವರು
ಅಲ್ಲ, ಡೆವಲಪ್ಮೆಂಟ್ ಇನ್ನೆಲ್ಲಿಂದ ಆಗುತ್ತೆ ಸರ್?
ಕೊನೆಯದಾಗಿ ಕೇಳ್ಬೋದು.
ನಾವು ಏನು ಅಂದರೆ ಅವರು ವೈಯಕ್ತಿಕ ವಿಚಾರ. ಸಿದ್ದರಾಮಯ್ಯನ ಕೆಳಗೆ ಬೀಳಲಿ, ಡಿ.ಕೆ.
ಹೌದು, DK ಕೆಲಸ
Shivakumar ಮುಖ್ಯಮಂತ್ರಿ ಆಗಲಿ, ಅವರ ವೈಯಕ್ತಿಕ ವಿಚಾರ. ದೇವರು ಅವ್ರಿಗೆ ಜನ ಮ್ಯಾಂಡೇಟ್ ಕೊಟ್ಟವ್ರೆ, 136 ಕೊಟ್ಟಿದ್ದಾರೆ, ಮಾಡ್ಕೊಳ್ಳಿ, ಸಂತೋಷ. ಬಟ್ ಆಡಳಿತ ಇವರಿಬ್ಬರು ಕಿತ್ತಾಟದೊಳಗೆ ಕುರ್ಚಿ ಇದರೊಳಗೆ ಆಡಳಿತನೇ ಫುಲ್ಲು ಫ್ಲಾಪ್ ಆಗಿ ಕೂತಿದ್ದಿಲ್ಲ.
ಜೀರೋ ಆಗೋದು.
ಹಾಂ ಸರ್.
ಏನು ವಿಧಾನಸೌಧ ನೋಡ್ರಿ, ಇವಾಗ ಆಲ್ರೆಡಿ ಡೆಲ್ಲಿ ಒಳಗೆ ಆಲ್ರೆಡಿ ಇಬ್ಬರು ಅವರೇ. ಓಟ್ ಚೋರಿ ಓಟ್ ಚೋರಿ ಅಂತಾರೆ ಇವರು. ಎಲ್ಲಿ ಚೋರಿ ಆಗಿದೆ? ಇವ್ರು ಗೆದ್ದಾಗ ತೆಲಂಗಾಣ ಗೆದ್ದರು ಓಟ್ ಚೋರಿ ಇಲ್ಲ, ಕರ್ನಾಟಕ ಗೆದ್ದರು ಓಟ್ ಚೋರಿ ಇಲ್ಲ. ಇಡೀ ದೇಶದೊಳಗಿರೋದೇ 3 ರಾಜ್ಯ. ಮೊನ್ನೆ ಬಿಹಾರದೊಳಗೆ 5 ಸೀಟು, 224 ಸೀಟ್ಗೆ 243 ಸೀಟ್ಗೆ 5 ಸೀಟು. ಅಲ್ಲಿ ಚೋರಿ ಇಲ್ಲ, ಚೋರಿ ಅಲ್ಲಿ. ಇವ್ರು ಗೆದ್ದಾಗ ಯಾವುದೇ ಚೋರಿ ಇಲ್ಲ. 139 ಬಂದು ನಾವು BJP ನಾವು ಹೇಳ್ಬೋದಲ್ಲ ಚೋರಿ ಅಂತ. ಅದರೊಳಗೆ ಸಂವಿಧಾನ ಬುಕ್ ಇಟ್ಕೊಂಡು ನೋಡೋದು, ಇದೇ ಸಂವಿಧಾನ ಇಟ್ಕೊಂಡು ಸಂವಿಧಾನ ಬರೆದವನಿಗೆ ಅಸೆಂಬ್ಲಿಗೆ ಸೇರಿಸಿರ, ಪಾರ್ಲಿಮೆಂಟ್ ಸೇರಿಸಿರ, ಆಚೆ ಹಾಕ್ದವ್ರು ಇವರು.
ಹೌದು.
ಅಂಬೇಡ್ಕರ್ನ ಡೆಲ್ಲಿ ಒಳಗೆ ಹೂಣಕ್ಕೆ ಬಿಟ್ಟಿಲ್ಲ.
ಹೌದು.
ಎಲ್ಲಿ ಹಾಕಿದ್ರು ಅವರು? ಯಾರು ಅಂಬೇಡ್ಕರ್ ಮಿಸ್ಸಸ್ಸು, ಅವ್ರ ಹೆಂಗಸರು, ಅವರು ಕಾರ್ ಒಂದು ಸಣ್ಣದೊಂದು ಕಾರಿಕ್ಕೆ ತೊಗೊಂಡು ಬಾಂಬೆ ಬೀಚಿಗೆ ಹಾಕಿದ್ರು, ಬೀಚ್ ಪಕ್ಕದ ಹಾಕಿದ್ರು.
ತಗೊಂಡೋಗಿ ಬಾಂಬೆ
ಹೌದು.
ಯಾಕಮ್ಮ? ಈ ದೇಶದ ಸಂವಿಧಾನ ಶಿಲ್ಪಿ, ಅವ್ರಿಗೆ ಒಂದು ಘನತೆ ಗೌರವ ಇಲ್ಲ. ಅವ್ರು ತೊಗೊಂಡು ಅಲ್ಲಿ ಹಾಕಿದ್ರು, ಒಳಗಡೆ ಬಿಟ್ಟಿಲ್ಲ ಅವ್ರನ್ನ. ಸ್ವತಂತ್ರ ಫಸ್ಟ್ ಬಂದಿದ್ದು ನಮಗೆ ಗಣರಾಜ್ಯ ಆಗಿ ಎಲೆಕ್ಷನ್ ನಡೆದಿದೆ 1952 ಎಂಡು 53. ಅವತ್ತು ಕೂಡ ಇವರು ಏನು ಮಾಡಿದ್ರು? ದೇಶ 16 ಪ್ರಾಂತ್ಯಗಳು ಮಾಡಿದರು. ಮೊದಲೇ ಚೋರಿ ಇವರು. 16ರೊಳಗೆ ನೆಹರು ಬಂದಿದ್ದು ಎರಡೇ ಓಟು, ವಲ್ಲಭಾಯ್ ಪಟೇಲ್ ಬಂದಿದ್ದು 14 ಓಟು.
14.
ಗಾಂಧಿ ಹಿಡ್ಕೊಂಡು ವಾಕವರ್ ಮಾಡಿಸ್ಕೊಂಡು ನೆಹರುಗೆ ಮಾಡಿದ್ರು. ಅದು ಮತಚೋರಿ ಅಲ್ವಾ? ನಿನ್ನ ಓಟ್ ಬಿಟ್ಟು ಇನ್ನೊಂದು ಹಾಕ್ಸ್ಕೊಂಡಿದೆ ನೆಹರು. ಇನ್ನು ಮಿಕ್ಕಿದ 14 ಜನ ವಲ್ಲಭಾಯ್ ಪಟೇಲ್ ಮಾಡಬೇಕು ಅಂತ ಹೇಳಿದ್ರು. ಇವ್ರೇನು ಮಾಡಿದ್ರು? ಗಾಂಧಿಗಳು ಬಿಟ್ಟು ಅವ್ನ ಮೆಲ್ಲಿಗೆ ಅವರು ವಾಲಂಟಿಯರ್ಗೆ ನಾನು ನಿಂತ್ಕೊಳ್ಳೋದಾಗೆ ಅವರು ಹೋಮ್ ಮಿನಿಸ್ಟರ್ ಕೊಟ್ಟರು. ನೆಹರು ಪ್ರಧಾನಮಂತ್ರಿ ಆದರು. ಅಲ್ಲಿಂದನೇ ಸ್ಟಾರ್ಟ್ ಇವ್ರದ್ದು. ಗಾಂಧಿ ಕೂಡ ಇವರೆಲ್ಲ ಅವ್ರು ಸೇರ್ಕೊಂಡೇ ಮಾಡಿರೋದು.
ಎಸ್.
ಗಾಂಧಿ ಪ್ರಜಾಪ್ರಭುತ್ವ ಏನೋ ಫ್ರೀಡಮ್ ಫೈಟರ್ ಅಂತ ಮಾಡಿದ್ರೆ ಇಲ್ಲ ಅಂತ ನಾವು ಹೇಳಲ್ಲ. ಬಟ್ ವ್ಯವಸ್ಥಿತವಾಗಿ ಅಲ್ಲಿಂದನೇ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆನ ಸ್ಟಾರ್ಟಿಂಗ್ ತುಳ್ಕೊಂಡೇ ಬಂದ್ರು.
ಆ ಕುಟುಂಬನೇ. ಹೌದು.
ಯಾರ ಇವ್ರು? ಯಾರಮ್ಮ ನೆಹರು ಯಾರು? ಜವಾಹರ್ ಅಂದ್ರೇನು ಹಿಂದಿ ಒಳಗೆ? ಅವ್ರು ಬಿರುದು ಅಂದ್ಬಿಟ್ರೆ ದೇಶದೊಳಗೆ. ಜವಾಹರ್ ಅಂದರೆ ಒಂದು ಹಳ್ಳ, ಹಳ್ಳಿ ಕಡೆ ಒಂದು ಹಳ್ಳದ ಪಕ್ಕ ಇರೋರಿಗೆ ಹಿಂದಿ ಒಳಗೆ ಜವಾಹರ್ ಅಂದರು. ಅದನ್ನೇ ಜವಾಹರ್ಲಾಲ್ ನೆಹರು ಅಂದ್ಬಿಟ್ರು. ದೇಶ ಇವತ್ತಿನ ದಿನ 1942ರೊಳಗೆ ಅಂಬೇಡ್ಕರ್ ಹೇಳಿದ್ರು, ವಿಭಜನೆ ಆಗಿದೆ, ಜಿನ್ನಾ ಪಾಕಿಸ್ತಾನಕ್ಕೆ ಹೋದರು, ಇಲ್ಲಿನ ಮುಸ್ಲಿಂ ಎಲ್ಲ ಅಲ್ಲಿಗೆ ಹೋಗ್ಲಿ ಅಂತ ಅಂಬೇಡ್ಕರ್ ಹೇಳಿದ್ರು. ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಹರಿಜನರಿಗೆ ಓಟ್ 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 ಹಾಕ್ಸ್ಬೇಡ್ರಿ, ಓಟ್ ಹಾಕ್ಬೇಡ್ರಿ ಅಂತ ಹೇಳಿದ್ರು ಅವತ್ತೇ ಹೇಳಿದ್ರಲ್ಲ.
ಹೇಳಿದ್ದಾರೆ ಸರ್,
ಇತಿಹಾಸ ತಿಳ್ಕೊಂಡು ನಿಮಗೂ
ಏ ಖಂಡಿತ ಖಂಡಿತ, ಹೌದು
ಸಂವಿಧಾನದಲ್ಲಿ
ಗೊತ್ತಾದೆ.
ಹೌದು.
ಹೇಳಿದ್ದಾರೆ.
ಇವತ್ತು ಏನು ರಾಹುಲ್ ಗಾಂಧಿಯವರು ಬುಕ್ ಇಟ್ಕೊಂಡು ದೇಶ ಎಲ್ಲ ಸ್ಕೂಲ್ ಸ್ಟೂಡೆಂಟ್ ಆದಮೇಲೂ ನಾವು BJPಯಲ್ಲಿ ಎಡಪಕ್ಷಗಳಿರೋಂಥ ರಾಜ್ಯ, ಅಂಥದ್ರಲ್ಲಿ ಆ ಕೇರಳದ ರಾಜಧಾನಿ ತಿರುವನಂತಪುರ, ಅಲ್ಲೇ ಇವತ್ತು BJP ಬಂದಿದೆ ಅಂದರೆ ದೇಶದ ಜನರು ಎಷ್ಟು ಪರಿವರ್ತನೆ ಆಗಿದ್ರೆ, ಎಲ್ಲಿ ದೇಶದ ಕಡೆ ಎಲ್ಲ ಈಗ ಜನ ಎಚ್ಚೆತ್ಕೊಂಡು ಮೋದಿ ಮಾಡ್ತಾವಂಥ ಕೆಲಸಗಳು, ನಮ್ಮ ದೇಶದ ಗ್ರೋತು, ಎಕನಾಮಿಕ್ ಗ್ರೋತು ಎಲ್ಲಿದೆ ಅಂತ ಇವಾಗ ಜನರಿಗೆ ಗೊತ್ತಾಗ್ತದೆ.
ಹೌದು. ಹೆಮ್ಮೆ ಪಡೋಂಥ ವಿಚಾರ.
ಇವತ್ತೊಂದು ದಿನ 14, 15ರಿಂದ ಇವತ್ತು ಮೂರನೇ ಸ್ಥಾನಕ್ಕೆ ಕಾಲಿಡ್ತಾ ಇದ್ರೆ ಏನೋ ಮೋದಿ ಇವತ್ತು ವಿಶ್ವನಾಯಕನಾಗಿ ಬೆಳೀತಾ ಇದ್ದಾನೆ. ಶಾಂತಿ ಮಂತ್ರವನ್ನು ಭಜಿಸ್ತಾ ಬರ್ತಾ ಇದ್ದಾರೆ. ಇವತ್ತು ಟ್ರಂಪ್ನ ಎದುರಾಕೊಂಡ್ರು ಕೆರೆ ಮಾಡಿಲ್ಲ.
ಹೌದು.
ಎಕನಾಮಿಕ್ ನಮ್ಮ ದೇಶದ ಆರ್ಥಿಕತೆ ಸುಭದ್ರವಾಗಿರೋದ್ರಿಂದ ಟ್ರಂಪ್ ಬರಲಿ, ಅವ್ರು ಯಾರನ್ನ ಬರಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ, ತೋರಿಸ್ತೀವಿ ಅಂತ ಮಾಡಿದ್ದಾರೆ. ಅದು ಬಿಟ್ಟು ಇವರು ಎಲ್ಲ ರಾಜಕೀಯ ಮಾಡಲಿ ಮೇಡಮ್, ನಮಗೇನು ಸಂತೋಷ, ಒಳ್ಳೆ ರೀತಿ ಮಾಡಲಿ. ಓಟು ಜನ ಕೊಡೋದು. ನೀವು ಓಟ್ 200 ಜನ ಸತ್ತೋಗಿರೋರು.
ಈಗಲೂ ಪ್ರತಿ ದೀಪಾವಳಿನ ಸೈನಿಕರ ಜೊತೆಲೂ ಆಚರಣೆ ಮಾಡೋದು ಮೋದಿಯವರು.
ಇವತ್ತು ಸೈನಿಕರ ಜೊತೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸೈನಿಕರಿಗೆ ಒಂದು ಶಕ್ತಿ ತುಂಬ ಕೆಲಸ ಮೋದಿಯವರು ಮಾಡ್ತಾ ಇದ್ದಾರೆ. ಯಾವುದೋ ಒಂದು ವಿಚಾರ ತಗೊಂಡ್ರು ಇವರು, ಮೊನ್ನೆ ಸಿಂಧೂರ ಆದರೆ ಅದಕ್ಕೊಂದು ಸಾಕ್ಷಿ ಕೊಡಿ ಅನ್ನೋದು, ಪೆಹಲ್ಗಾಮ್ ಆದರೆ ಅದಕ್ಕೊಂದು ಸಾಕ್ಷಿ ಕೊಡಿ ಅನ್ನೋದು. ಯುದ್ಧ ಮಾಡೋ ಸೈನಿಕರಿಗೆ ಇವರು ಸಾಕ್ಷಿ ಕೇಳಿದ್ರೆ ಈ ದೇಶದ ಮೇಲೆ ಇವ್ರಿಗೆ ಎಷ್ಟು ನಂಬಿಕೆ ಇರ್ಬೋದು? ಎಲ್ಲದಕ್ಕೂ ಸಾಕ್ಷಿ. ಪಾಕಿಸ್ತಾನದ ಹೋಗಿ ಆ ಸೈನಿಕರು ಸಾಕ್ಷಿ ಬಂದು ತಂದು ಕೊಡ್ಬೇಕು ಇವರು ಫೈಟ್ ಮಾಡಿದ್ರೆ. ಇವ್ರು ಇನ್ನೂ 2-3 ಸ್ಟೇಟ್ ಇದೆ, ಅದು ಏನು BJP ಮಾಡಿದ್ದೇವೆ, ಭಾರತ ಮುಕ್ತ ಕಾಂಗ್ರೆಸ್, ಕಾಂಗ್ರೆಸ್ ಮುಕ್ತ ಭಾರತ ಆದೇ ಆಗ್ತದೆ. ಜನಗಳಿಗೆ ಬಂದ್ಬಿಟ್ಟಿದೆ ಇವತ್ತಿನ. ಎಲ್ಲದಕ್ಕಿಂತ ಆಶ್ಚರ್ಯ ಸಂಗತಿ ಅಂದರೆ ಇದಕ್ಕೆ ಉದಾಹರಣೆ ಕೇರಳನೇ. ಕೇಳ್ತಾ ಇದ್ದು ಮತದಾನಕ್ಕೆ ನಮ್ಮ ಕಾರ್ಯವೈಖರಿ, ನಾವು ಮಾಡ್ತಾ ಇರೋ ಕೆಲಸ ಅದೊಂದೇ ಸಾಕು ಅವ್ರಿಗೆ.
ಮತದಾನದ ಒಂದು ಹಕ್ಕು ಅದು.
ಹಕ್ಕು ಏನು, ಅವರು ಒಂದು ಸಾರಿ ಹಾಕಿದ್ಮೇಲೆ 5 ವರ್ಷ ಅವರಿಗೆ ಸೇವಕ ನಾನು ಅಷ್ಟೇ. ಅವ್ರ ಸೇವಕನಾಗಿ ಪಂಚಾಯತಿಯಲ್ಲಿ ಏನು ನಮ್ಮದು 18 ವಾರ್ಡ್ಗಳಲ್ಲಿ ಒಂದು ಸಾರಿ ಹಾಕಿದ್ಮೇಲೆ ಆ ಪಾರ್ಟಿ ಈ ಪಾರ್ಟಿ ಯಾವುದೂ ಇಲ್ಲ ನಮಗೆ. ಎಲ್ಲಿ ಕೆಲಸ ಆಗಬೇಕು, ಎಲ್ಲಿ ಒಂದು ಇದಾಗಬೇಕು, ಅವನು ಅಲ್ಲಿ ಚೆನ್ನಾಗಿ, ಅವ್ನು ಯಾರೋ ಕಾಂಗ್ರೆಸ್ ನಮ್ಮ ಹತ್ರ ಕೆಲಸ ಮಾಡಬೇಕು ಅಂದ್ರೆ ಮಾಡಿಸೇ ಮಾಡಿಸ್ತೀವಿ. ದಳದವ್ರ ತಾವು ಕೆಲಸ ಆಗಬೇಕು ಮಾಡಿಸೇ ಮಾಡ್ತೀವಿ. ಎಲ್ಲಿ ಸಾರ್ವಜನಿಕವಾಗಿ ಕೆಲಸ ಆಗಬೇಕು ಅಲ್ಲಿ ಮಾಡಿಸ್ತಾ ಇದ್ವಿ. ಆ ಪಾರ್ಟಿ ಬಿಡೋದಿಲ್ಲ. ನಮಗೆ ಬೇಕಾದ್ರೆ ಒಟ್ಟಾರೆ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಬೇಕು, ಅದು ಇಂಪಾರ್ಟೆಂಟ್. ಇನ್ನು 2.5 ವರ್ಷದಲ್ಲಿ ಏನು ಚುನಾವಣೆ ಬರ್ತಾ ಇದೆ, ಅಷ್ಟು ಹೊತ್ತಿಗೆ ಲಾಸ್ಟ್ 2.5 ವರ್ಷದಿಂದನೂ 14 ಬೂತ್, 14 ಬೂತಲ್ಲಿ 13 ಬೂತ್ ಲೀಡ್ ಕೊಟ್ಟಿದ್ದೀವಿ. ಈ ಸರಿ 14 ಬೂತು ಅಧಿಕ ಬಹುಮತದಿಂದ ಧೀರಜ್ ಮುನಿರಾಜ್ ಅವ್ರನ್ನ ಗೆಲ್ಲಿಸೋ ಕೆಲಸ ನಾವು ಮಾಡೇ ಮಾಡ್ತೀವಿ. ಇನ್ನು 10 ಅಲ್ಲ 15 ವರ್ಷ ಈ ನಮ್ಮ ತಾಲೂಕಿನಲ್ಲಿ ಧೀರಜ್ ಮುನಿರಾಜ್ ಅವರು ಇರ್ತಾರೆ. ಚಿಕ್ಕ ಹುಡುಗ, ಇನ್ನು 33 ವರ್ಷ. ಹೋದ ವರ್ಷ ಏನು 32,750 ಓಟು ಲೀಡ್ ತೊಗೊಂಡಿದ್ರಲ್ಲ, ಒಟ್ಟಾರೆ 85,000 ಮತಗಳು ತಗೊಂಡಿದ್ರಲ್ಲ, ಅವರ ಕಾರ್ಯ, ಅವರ ಶ್ರಮತೆ ಈ ಸಲವೂ ಸಹ ಮುಂದಿನ ಎಲೆಕ್ಷನಲ್ಲಿ ಇದು ಅದಕ್ಕಿಂತ ಓಟು ಅಧಿಕವಾಗಿ ಕೊಡ್ತಾರೆ ಜನ. ಯಾರೂ ಬಂದಿಲ್ಲ. ಕೊರೋನಾದೊಳಗೆ ಅವ್ರು 75,000 ಕಿಟ್ ಕೊಟ್ಟಿದ್ದಾರೆ. ರಕ್ತದಾನ ಶಿಬಿರ ಮಾಡಿದ್ರು, ನೇತ್ರದಾನ ಶಿಬಿರ ಮಾಡಿದ್ರು, ಹೆಣ್ಮಕ್ಳಿಗೆ ಬಳೆ ಕುಂಕುಮ ಅರಿಶಿನ ಕುಂಕುಮ ಕೊಟ್ಟರು, ಗೌರಿ ಹಬ್ಬಕ್ಕೆ ಕಂಟಿನ್ಯೂಸ್ ಸ್ಯಾರಿ ಕೊಡ್ತಾ ಇದ್ದಾರೆ, ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ಕೊಡ್ತಾ ಇದ್ದಾರೆ, ಸ್ಕೂಲ್ ಮಕ್ಕಳಿಗೆ ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಕೊಡ್ತಾ ಇದ್ದಾರೆ.
ಈ ಕಾರ್ಯಕ್ರಮಗಳು ಯಾರೂ ಮಾಡೋಕ್ಕಲ್ಲ. ಸತತವಾಗಿ SLC 90% ಮೇಲಿರೋರಿಗೆ ಅವ್ರಿಗೆ ಪ್ರೋತ್ಸಾಹ ಧನ ಕೊಡ್ತಾವ್ರೆ, PUC ಮಾಡಿದವ್ರಿಗೆ ಪ್ರೋತ್ಸಾಹ ಧನ ಕೊಡ್ತಾವ್ರೆ. ಇವತ್ತಿನ ದಿನ ಅವ್ರ ಕಾರ್ಯಕ್ರಮಗಳನ್ನ ಯಾವುದೇ ರೀತಿಯಲ್ಲಿ ಕೈ ಬಿಡಲ್ಲ. ಅವ್ರ ಕಾರ್ಯಕ್ರಮ ಅಡಿಯಲ್ಲಿ ನಾವು ಜನಗಳ ಹತ್ರ ಹೋಗಿ ಓಟ್ ಕೇಳ್ತಾ ಇದ್ವಿ, ಇದು ಕೈ ಬಿಡಲ್ಲ. 100ಕ್ಕೆ 100% 16ರಿಂದ 17 ಸೀಟುಗಳು ಗೆದ್ದೇ ಗೆಲ್ತೀವಿ. ಪಟ್ಟಣ ಪಂಚಾಯತಿ BJP ಆಗುತ್ತೆ. ನಮ್ಮ ಶಾಸಕರ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಧೀರಜ್ ಮುನಿರಾಜು ಸತತವಾಗಿ ಇನ್ನೂ 15 ವರ್ಷ ಖಂಡಿತವಾಗಿಯೂ ಗೆದ್ದೇ ಗೆಲ್ತೀವಿ.
Thank you sir.